ಸರ್, ಹೇಗಿದೆ ಮೂವಿ?
ಚೆನ್ನಾಗಿದೆ, ಇಷ್ಟ ಆಯ್ತು ಸಿನಿಮಾ, ನೋಡ್ಬೋದು, ಚೆನ್ನಾಗಿದೆ ಸಿನಿಮಾ, ಚೆನ್ನಾಗಿದೆ.
ಸರ್, ಹೇಗಿದೆ ಮೂವಿ?
ಆಗಿದೆ ಸರ್. ಕ್ಲೈಮ್ಯಾಕ್ಸ್ ಅಂತೂ ಭಯಂಕರ ಆಗಿದೆ, ಚೆನ್ನಾಗಿದೆ, ನೋಡ್ಬೋದು. ಕನ್ನಡಿಗರೆಲ್ಲ ಬಂದು ಪ್ರೋಸೆಸ್ ಮಾಡಿ. Thank you sir. ಚೆನ್ನಾಗಿದೆ.
ಸ್ಟೋರಿ ಚೆನ್ನಾಗಿದೆ, ಸ್ಟೋರಿ ಸಸ್ಪೆನ್ಸ್ ಸ್ಟೋರಿ.
ಮೇಡಮ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ ಮೂವಿ.
ಸರ್, ಹೇಗಿದೆ ಸಿನಿಮಾ? ಸರ್, ಹೇಗಿದೆ ಸಿನಿಮಾ?
ಸರ್, ಮೊದಲನೇ ಇದರಲ್ಲಿ ಒಳ್ಳೆ ಪ್ರಯತ್ನ, ತುಂಬಾ ಚೆನ್ನಾಗಿದೆ ಸರ್, ನೋಡ್ಬೋದು ಖಂಡಿತವಾಗಿ ಮನೆ ಮಂದಿ ಎಲ್ಲರೂ.
ಹೇಗಿದೆ ಸಿನಿಮಾ?
ಚೆನ್ನಾಗಿದೆ, ಚೆನ್ನಾಗಿದೆ.
ಸರ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸರ್? ಹೇಗಿದೆ ಸಿನಿಮಾ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸರ್?
ಸಸ್ಪೆನ್ಸ್ ಥ್ರಿಲ್ಲರ್, ಸೊ ಚೆನ್ನಾಗಿದೆ, ಚೆನ್ನಾಗಿ ತೆಗೆದಿದ್ದಾರೆ ಎಲ್ಲ. ನ್ಯೂ ಟೀಮು ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು ಸರ್?
ಇಂಟ್ರೆಸ್ಟ್ ಮೂವಿ ಇದೆ, ಏನು ಬೋರ್ ಆಗಲ್ಲ, ಚೆನ್ನಾಗಿದೆ. ಹೌದು, ವಿಲನ್ ಆಗ್ತದೆ, ತುಂಬಾ ಚೆನ್ನಾಗಿ.
ಎಲ್ಲ ನೋಡ್ಬೋದು ಕೂತೀವಿ. ವಿಭಿನ್ನ ಪ್ರೇಮ ಕಥೆ ಯಾವ ಥರ ಎಳೆ ಚೆನ್ನಾಗಿ ಎಳೆ ಎಳೆಯಾಗಿ ಬಿಡಿಸಿ ಹೇಳಿದ್ದಾರೆ. ಪ್ರವೀಣ್ ಅವರು ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ.
ಸಿನಿಮಾ ಏನ್ ಇಷ್ಟ ಆಯ್ತು ಮೇಡಮ್?
ಚೆನ್ನಾಗಿದೆ. ಎಲ್ಲ ಚೆನ್ನಾಗಿದೆ ಫಿಲಿಮು.
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಎಲ್ಲ ಚೆನ್ನಾಗಿದೆ, ಫಿಲಮ್ ಎಲ್ಲ ಚೆನ್ನಾಗಿದೆ, ಸ್ಟೋರಿ ಎಲ್ಲ ಚೆನ್ನಾಗಿದೆ.
ಮೂವಿ ತುಂಬಾ ಚೆನ್ನಾಗಿತ್ತು ಸರ್, ಮೂವಿ ತುಂಬಾ ಚೆನ್ನಾಗಿತ್ತು. ಕ್ಲೈಮ್ಯಾಕ್ಸ್ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಈ ತರ ಇರುತ್ತೆ ಅಂತ. ಎಸ್ಪೆಷಲಿ ವಿಲನ್ ಆಕ್ಟಿಂಗ್ ಅಂತೂ ತುಂಬಾ ಅಮೇಸಿಂಗ್ ಆಗಿತ್ತು, ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ರು. ಇಂಟರ್ವೆಲ್ ಟ್ವಿಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. Police character was amazing, she was amazing. Thank you.
But movie is good. Good music. Movie, like uh, I- I'm talking about uh, music. Music is very nice. Action also, it's little bit good.
ಇರ್ತಾರೆ ಅನ್ನೋದು ಈ ಫಿಲ್ಮ್ ಇಂದ ಪ್ರೂವ್ ಆಗಿದೆ.
ಮೂವಿಯಲ್ಲಿ ಏನು ಇಷ್ಟ ಆಯ್ತು madam?
Story and suspense. Story and suspense. Thank you.
Sir, ಹೇಗಿದೆ ಸಿನಿಮಾ?
ಸಿನಿಮಾಗೆ ಬಂದಿರೋದಕ್ಕೆ ಎವಿಡೆನ್ಸ್ ಸರ್ ಇದು ಸಿನಿಮಾ ಚೆನ್ನಾಗಿದೆ.
ಮೂವಿ ಹೇಗಿದೆ ಸರ್?
ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ, ಸಸ್ಪೆನ್ಸ್ ಚೆನ್ನಾಗಿದೆ.
ಸರ್, ಹೇಗಿದೆ ಸಿನಿಮಾ?
ಚೆನ್ನಾಗಿ ಬಂದಿದೆ ಸರ್. ಫ್ಯಾಮಿಲಿ ಕೂತ್ಕೊಂಡು ಆರಾಮಾಗಿ ಮೂವಿ ನೋಡ್ಬೋದು. ಒಳ್ಳೆ ಸಸ್ಪೆನ್ಸ್ ಮೂವಿ, ತುಂಬಾ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಮಾತ್ರ ಎಕ್ಸ್ಟ್ರಾರ್ಡಿನರಿ, ತುಂಬಾ ಬ್ಯೂಟಿಫುಲ್. ಪಾರ್ಟ್ ಟು ಹೆಂಗ್ ಬರುತ್ತೆ ಅನ್ನೋದು ಲಾಸ್ಟ್ ತುಂಬಾ ಚೆನ್ನಾಗಿ ತೋರಿಸಿದೆ, ತುಂಬಾ ಚೆನ್ನಾಗಿದೆ.
ಮೂವಿ ಸೂಪರ್ ಆಗಿದೆ. ಸಸ್ಪೆನ್ಸ್ ಕರೆಕ್ಟ್ ಆಗಿ ಇಟ್ಟಿದ್ದಾರೆ. Movie full like second half ಅಲ್ಲಿ ಕ್ಲಾರಿಟಿ ಸೂಪರ್ ಆಗಿದೆ ಮೂವಿ. ಹಂಡ್ರೆಡ್ ಪರ್ಸೆಂಟ್ ಫ್ಯಾಮಿಲಿ ಚೆನ್ನಾಗಿದೆ.
ಚೆನ್ನಾಗಿ ಬಂದಿದೆ ಸರ್. ಒಳ್ಳೆ ಹೊಸ ರೀತಿಯಾಗಿ ಹುಡುಕಾಟ, ಏನು ಏನು ಹೇಳ್ಬೋದು, ಕತೆದಾರಿಯ ಹೊಸ ರೀತಿ ತುಂಬ ಚೆನ್ನಾಗಿದೆ, ಇಷ್ಟವಾಯಿತು. ಫೈನ್, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್. ನಮಗೆ ಪರಿಚಯಸ್ಥರಿಗೆಲ್ಲ ಒಂದ್ಸಲ ನೋಡಿ ಅಂತ ಹೇಳಬೇಕು ಅನ್ನಿಸ್ತು. ಪತ್ತೇದಾರಿ ಇದನ್ನ ಆಕ್ಟರ್ ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ, ಚೆನ್ನಾಗಿದೆ ಸರ್.
Movie ಚೆನ್ನಾಗಿದೆ. It's very good movie. Completely about a crime story happen actually. So it's a watchable movie. Songs are good. Thank you.
Sir, ಹೇಗಿದೆ ಸಿನಿಮಾ?
ಸರ್, ಮೂವಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪ್ರವೀಣ್ ಅವ್ರ ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ. ಪ್ರವೀಣ್ ಡೈರೆಕ್ಷನ್ ಚೆನ್ನಾಗಿದೆ. ಬ್ಯಾಕ್ ಗ್ರೌಂಡ್ ಸ್ಕೋರ್ ಚೆನ್ನಾಗಿದೆ. ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಕವರಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಪಿಕ್ಚರ್ ಎಲ್ಲ.
ಚೆನ್ನಾಗಿತ್ತು. ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಫಿಲ್ಮ್ ಇದು. ಚೆನ್ನಾಗಿತ್ತು ಸರ್. ಚೆನ್ನಾಗಿತ್ತು ಸರ್. ಚೆನ್ನಾಗಿತ್ತು. ಸಸ್ಪೆನ್ಸ್ ಥ್ರಿಲ್ಲರ್ ಚೆನ್ನಾಗಿದೆ. ಚೆನ್ನಾಗಿ ಮಾಡಿದ್ದಾರೆ ಸರ್. ರೋಬೋ ಗಣೇಶನ್ ಅವರಂತೂ ಸೂಪರ್ ಆಗಿ ಮಾಡಿದ್ದಾರೆ. ಒಂದು ಸೈಕೋ ಕ್ಯಾರೆಕ್ಟರ್ ಅವ್ರದ್ದು ಸಖತ್ತಾಗಿ ಮಾಡಿದ್ದಾರೆ. ಚೆನ್ನಾಗಿದೆ ಸರ್.
ಎಲ್ಲ ಸಬ್ಜೆಕ್ಟು ಫ್ಲಾಶ್ ಬ್ಯಾಕ್ಗಳೇ ಜಾಸ್ತಿ ಇದೆ. ಅಂದರೆ ಅರ್ಥ ಮಾಡಿಕೊಂಡ್ರೆ ಒಳ್ಳೆ ಸಬ್ಜೆಕ್ಟು ಮತ್ತು ಈಗಿನ ಅದರಲ್ಲಿ ಏರಿಯಾಗಳಲ್ಲಿ ನಡೆಯುವಂಥ ಸಬ್ಜೆಕ್ಟ್ಗಳೇ ಇದೆ. ಆದ್ದರಿಂದ ಹೆಚ್ಚಿನ ರೀತಿಯಿಂದ ಅದಕ್ಕೆ ಪ್ರೋತ್ಸಾಹ ಕೊಟ್ಟು ಬಹಳ ಚೆನ್ನಾಗಿದೆ. ಆರ್ಟಿಸ್ಟ್ ಅಷ್ಟೇ, ಆ ಡ್ಯಾನ್ಸ್ ಇದೆ, ಆ ಡ್ಯಾನ್ಸು ಹೀರೋ, ಆಮೇಲೆ ಇನ್ನೊಬ್ಬರು ಆ ಕ್ರೈಮ್ ಆಫೀಸರ್ ಇದ್ರಲ್ಲ ಲೇಡಿ, ಭಾಳ ಚೆನ್ನಾಗಿ ಎಕ್ಸ್ಪ್ರೆಷನ್ ಅಂತೆ. ಅವರು ಆಪೋಸಿಟ್ ಆರ್ಟಿಸ್ಟು ಆ ಯಾರು ಶೆಟ್ಟಿ ಅಂತ ಯಾರು, ಅದು ಎಕ್ಸ್ಪ್ರೆಷನ್ ಒಳ್ಳೆ ಚೆನ್ನಾಗಿದೆ. ಆರ್ಟಿಸ್ಟ್ಗಳು ಚೆನ್ನಾಗಿದ್ದಾರೆ ಮತ್ತು ಮುಂದಿನ ಫ್ಯೂಚರ್ಗೆ ಇವೆಲ್ಲ ಬೇಕೇ ಬೇಕು. ಇಷ್ಟು ಹೇಳಿ ನನ್ನ ಒಳ್ಳೆ ಯಶಸ್ಸು ಸಿಗಲಿ ಅಂತ ನಾನು ಹಾರೈಸ್ತೀನಿ.
ಸರ್, ಅದೇ ಒಂದು ಸಣ್ಣ ನಿರೂಪ್ ನಿರೂಪಣೆ ತುಂಬಾ ಚೆನ್ನಾಗಿದೆ. ಸ್ಟೋರಿ ಮಾಮೂಲಿ ಸ್ಟೋರಿನೇ, ಬಟ್ ನಿರೂಪಣೆ ತುಂಬಾ ಚೆನ್ನಾಗಿದೆ. ಹಾಡುಗಳು ತುಂಬಾ ಗುಣಮಟ್ಟ ಆಗಿದೆ. ಓವರ್ ಆಲ್ ಪೈಸಾ ವಸೂಲು. ಒಂದ್ಸರಿ ನೋಡ್ಬೋದು, ಫಿಲಮ್ ತುಂಬಾ ಚೆನ್ನಾಗಿದೆ. ನಾಟಕ.
ಸರ್, ಹೇಗಿದೆ?
ತುಂಬಾ ಚೆನ್ನಾಗಿದೆ, ಅದ್ಭುತ ಆಗುತ್ತೆ ಫಿಲಮ್. ಮತ್ತೆ ನೋಡಬೇಕು ಅನ್ಸುತ್ತೆ. ಹಾಡುಗಳು ಸೀನ್ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. Thank you.
Cinema ಏನು ಇಷ್ಟ ಆಯ್ತು ಮೇಡಮ್?
ಚೆನ್ನಾಗಿದೆ. ಇಷ್ಟ ಆಯ್ತು, ಚೆನ್ನಾಗಿದೆ.
ಸಿನಿಮಾ ಏನು ಇಷ್ಟ ಆಯ್ತು ಸರ್?
ಚೆನ್ನಾಗಿದೆ ಸರ್. ಸರ್, ಒಬ್ಬ ಸೈಕೋಪಾತ್ ಏನೆಲ್ಲ ಮಾಡ್ತಾನೆ ಅಂತಂದ್ರೆ, ಟ್ರ್ಯಾಕ್ ರೆಕಾರ್ಡ್ ಚೆನ್ನಾಗಿದ್ರು ಕೂಡ ಒಳಗೆ ಮನಸ್ಸಿನ ಒಳಗಡೆ ಇರೋದನ್ನ ಹೇಳ್ಕೊಳಕ್ಕಾಗದೆ ತನ್ನ ಇದನ್ನ ತಾನೇನೆ ಇದು ಮಾಡ್ತಕ್ಕಂಥದ್ದು ಅಷ್ಟೇ.
ಹೇಗಿದೆ ಸಿನಿಮಾ?
ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯ್ತು ಮೇಡಮ್?
ಎಲ್ಲ ಸೀನ್ ಇಷ್ಟ ಆಯ್ತು ಸರ್, ಚೆನ್ನಾಗಿದೆ. ಎವಿಡೆನ್ಸ್ ಮೀನ್ಸ್ ಸಮ್ ಸಸ್ಪೆನ್ಸ್ ತುಂಬ ಚೆನ್ನಾಗಿದೆ.